ಹಾಯ್, ಹಲೋ, ನಮಸ್ಕಾರ. ನಾವು ನಿಮ್ಮ three sixty Mysore Properties. ಯಾರೆಲ್ಲ ಲಲಿತಾದ್ರಿ ನಗರಲ್ಲಿ ಒಂದೊಳ್ಳೆ ಟ್ವೆಂಟಿ ತರ್ಟಿ Dimension ಮನೆ ಹುಡುಕ್ತಿದ್ರೆ, ನಿಮ್ಗೋಸ್ಕರ ಒಂದೊಳ್ಳೆ ಬ್ಯೂಟಿಫುಲ್ ಆಗಿರೋ ಮನೆನ ನಾವು ತಗೊಂಡ್ ಬಂದಿದ್ದೀವಿ. ಈ ಮನೆಯ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಈ ಮನೆ ಒಳಗೆ ಹೋಗೋಕ್ಕೂ ಮುಂಚೆ ನಿಮಗೆ ಈ ಮನೆ ಆಪೋಸಿಟೇ ನಿಮಗೆ ಫಾರ್ಟಿ ಫೀಟ್ ರೋಡ್ ಇದೆ. ಸೊ ಅಂಡ್ ಅದ್ರ ಜೊತೆಗೆ ನಿಮಗೆ ಮನೆ ಆಪೋಸಿಟಲ್ಲೇ ನಿಮಗೆ ಪಾರ್ಕ್ ಇರೋದ್ರಿಂದ ಯಾವುದೇ ರೀತಿ ಗಾಳಿಗಾಗಲಿ ತೊಂದರೆ ಗಾಳಿಗಾಗಲಿ ಬೆಳಕಿಗಾಗಲಿ ತೊಂದರೆ ಇಲ್ಲ. ಇನ್ನು ಪಾರ್ಕಿಂಗ್ ವಿಚಾರಕ್ಕಂತ ಬಂದರೆ ನಿಮ್ಗೆ ಇಲ್ಲಿ ಒಂದು ಕಾರ್ ಮತ್ತೆ ಎರಡು ಬೈಕ್ ಪಾರ್ಕ್ ಮಾಡ್ಕೊಳ್ಳೋಕ್ಕೂ ಪ್ರಾವಿಷನ್ ಕೊಟ್ಟಿದ್ದಾರೆ. ಇನ್ನು ಗೇಟ್ ವಿಚಾರಕ್ಕಂತ ಬಂದರೆ ಇಲ್ಲಿ ಕಂಪ್ಲೀಟ್ ಆಗಿ ಎಮ್ ಎಸ್ ಸ್ಟೀಲ್ಸ್ನ ಯೂಸ್ ಮಾಡಿದ್ದಾರೆ. ಜೊತೆಗೆ ರೈಲಿಂಗ್ಸು ಕೂಡ ನಿಮಗೆ ಎಮ್ ಎಸ್ ಸ್ಟೀಲ್ಸ್ ಎಲ್ಲ ಮಾಡಿರ್ತಾರೆ. ಆ್ಯಂಡ್ ನೀವು ನೋಡ್ಬೋದು, ಮನೆ ಸುತ್ತಮುತ್ತ ಕಂಪ್ಲೀಟ್ ಸೆಕ್ಯೂರಿಟಿ ಇರೋದು, ಸೆಕ್ಯೂರಿಟಿ ಗ್ರಿಲ್ಸ್ ಹಾಕಿರೋದ್ರಿಂದ ಸೆಕ್ಯೂರಿಟಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಬನ್ನಿ, ಒಳಗೆ ಹೇಗಿದೆ ತೋರಿಸ್ತೀನಿ. ಇನ್ನು ಫೇಸಿಂಗ್ ವಿಚಾರಕ್ಕಂತ ಬಂದರೆ ಈ ಸೈಟ್ ನಿಮಗೆ ವೆಸ್ಟ್ ಫೇಸಿಂಗ್ ಬರುತ್ತೆ ಹಾಗೂ ಡೋರ್ ನಿಮಗೆ ಈಸ್ಟ್ ಫೇಸಿಂಗ್ ಆಗಿರುತ್ತೆ. ಇನ್ನು ಡೋರ್ ವಿಚಾರಕ್ಕಂತ ಬಂದರೆ ಇಲ್ಲಿ ಫಸ್ಟ್ ಟೀಕ್ವುಡ್ನ ಯೂಸ್ ಮಾಡಿರ್ತಾರೆ. ಜೊತೆಗೆ ನೀವು ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆದಂಥ ಲಿವಿಂಗ್ ರೂಮ್ ಇದೆ ಇಲ್ಲಿ. ಆ್ಯಂಡ್ ಈ ಲಿವಿಂಗ್ ರೂಮಲ್ಲಿ ನೀವು ನೋಡ್ಬೋದು, ನಿಮಗೆ ಟಿ ವಿ ಕ್ಯಾಬಿನೆಟ್ ಕೊಟ್ಟಿದ್ದಾರೆ. ಆ, ಇಲ್ಲೂ ಕೂಡ ನಿಮಗೆ ಸ್ಟೋರೇಜ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಜೊತೆಗೆ ಶೋಕೇಸ್ ಐಟಮ್ ಇಡೋಕ್ಕೂ ಕೂಡ ಇಲ್ಲಿ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೆ ಸ್ಟೋರೇಜ್ಗೆ ಯಾವುದೇ ರೀತಿ ತೊಂದರೆ ಇಲ್ಲ ಅಂತ ಹೇಳ್ಬೋದು. ಅದ್ರ ಪಕ್ಕದಲ್ಲೇ ನಿಮ್ಗೊಂದು, ಸೊ ನೀವು ಇಲ್ಲಿ ನೋಡ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. ಅಂಡ್ ಇಲ್ಲೂ ಕೂಡ ನಿಮಗೆ ಫಸ್ಟ್ ಟೀಕ್ನ ಯೂಸ್ ಮಾಡಿರ್ತಾರೆ. ಅಂಡ್ ನೀವು ನೋಡ್ಬೋದು ಎಷ್ಟು ಪುಟ್ಟದಾಗಿ ಕ್ಯೂಟ್ ಆಗಿದೆ ದೇವ್- ದೇವ್ರ ಮನೆ ಅಂತ. ಸೊ ಬನ್ನಿ, ಈ ಮನೆಯ ಬೆಡ್ರೂಮ್ ತೋರಿಸ್ತೀನಿ. ಇದು ಈ ಮನೆಯ ಫಸ್ಟ್ ಬೆಡ್ರೂಮ್. ಸೊ ಇಲ್ಲಿ ನೋಡ್ಬೋದು, ನಿಮಗೆ ಕ್ವೀನ್ ಸೈಜ್ ಬೆಡ್ ಫೆಸಿಲಿಟಿ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಕದಲ್ಲಿ ನಿಮ್ಗೊಂದು ಸೈಡ್ ಟೇಬಲ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿನೂ ಕೂಡ ನಿಮಗೆ ಕಬೋರ್ಡ್ ಫೆಸಿಲಿಟಿ ಮಾಡಿಕೊಟ್ಟಿದ್ದಾರೆ. ನಾವು ನೋಡ್ಬೋದು, ಸೊ ಸ್ಟೋರೇಜಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಜೊತೆಗೆ ಮೇಲೇನೂ ಕೂಡ ನಿಮಗೆ ತುಂಬ ಶೆಲ್ಫ್ಗಳಿರೋದ್ರಿಂದ ಸೊ ಸ್ಟೋರೇಜಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ ಇಲ್ಲಿ ನಿಮಗೆ ಗಾಳಿಗೆ ಬೆಳಕಿಗೆ ಯಾವುದೇ ರೀತಿ ತೊಂದರೆ ಇಲ್ಲ, because ಇಲ್ಲಿ ಒಂದು ಹ್ಯೂಜ್ ಆಗಿರುವಂಥ ವಿಂಡೋ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಗೆ ನೀವು ನೋಡ್ಬೋದು, ವಾಲ್ ಪೇಂಟ್ ಕೂಡ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಲೈಕ್ ಒಂದೊಂದು ರೂಮ್ಗೂ ಡಿಫ್ ಯೂನಿಕ್ ಆಗಿರಲಿ ಅಂತ ಇಲ್ಲೂ ಕೂಡ ಡಿಫ್ರೆಂಟ್ ಆಗಿ. ಈ ಬೆಡ್ರೂಮ್ ಪಕ್ಕದಲ್ಲೇ ಈ ಮನೆಯ ಕಿಚನ್ ಇದೆ. ಸೊ ಈ ಮನೆ ಈ ಮನೆಯ ಕಿಚನ್ ಕಂಪ್ಲೀಟ್ ಆಗಿ ಇಟಾಲಿಯನ್ ಕಿಚನ್ ಆಗಿರುತ್ತೆ. ಆ್ಯಂಡ್ ನೀವು ನೋಡ್ಬೋದು, ಇದು ಕಂಪ್ಲೀಟ್ ಆಗಿ ಸಾಫ್ಟ್ ಕ್ಲೋಸಿಂಗ್ ಆಗಿರುತ್ತೆ. ಆ್ಯಂಡ್ ಜೊತೆಗೆ ನಿಮಗೆ ಇಲ್ಲಿ ಫ್ರಿಜ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೂ ಕೂಡ ನಿಮಗೆ ಅಕ್ವಾಗಾರ್ಡ್ ಇಡೋಕ್ಕೂ ಕೂಡ ಆಪ್ಷನ್ ಮಾಡಿಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಗೆ ಇಲ್ಲಿ ಚಿಮ್ನಿಗೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೆ ನಿಮ್ದು ಯಾವುದೇ ರೀತಿ ಚಿಮ್ನಿ ಇದ್ರೂ ಕೂಡ ನೀವು ಇಲ್ಲಿ ಹಾಕ್ಕೋಬೋದು. ಆ್ಯಂಡ್ ಗ್ಯಾಸ್ ಇಡೋಕ್ಕೆ ನಿಮಗೆ ಯುನೀಕ್ ಆಗಿ ಪಕ್ಕದಲ್ಲಿ ಒಂದು ಚಿಕ್ಕದಾಗಿ ಒಂದಿರುವಂಥ ಡೋರ್ ಮಾಡಿಬಿಟ್ಟು, ಸೊ ನಿಮ್ಗೆ ಇಲ್ಲಿ ಗ್ಯಾಸ್ ಇಡೋಕ್ಕೂ ಕೂಡ ಆಪ್ಷನ್ ಮಾಡಿಕೊಟ್ಟಿದ್ದಾರೆ. ಸೊ ಇದು ಈ ಮನೆಯ ಸೆಕೆಂಡ್ ಬೆಡ್ರೂಮ್. ಸೊ ಇಲ್ಲೂ ಕೂಡ ನಿಮಗೆ ಎ ಸಿ ಪಾಯಿಂಟ್ ಕೊಟ್ಟಿದ್ದಾರೆ. ಜೊತೆಗೆ ನಿಮಗೆ ಇಲ್ಲಿ ಅಟ್ಯಾಚ್ ವಾಶ್ರೂಮ್ ಇದೆ. ಆ್ಯಂಡ್ ಇಲ್ಲೂ ಅಷ್ಟೇ ನಿಮಗೆ ಕಬರ್ಡ್ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಸೊ ಈ ಸ್ಟೋರೇಜಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಆ್ಯಂಡ್ ಮೇಲೂ ಕೂಡ ಶೆಲ್ಫ್ಗಳನ್ನ ಕೊಟ್ಟಿದ್ದಾರೆ. ನಿಮ್ಗೆ ಯಾವುದೇ ರೀತಿ ಬೇಡದಿರೋ ವಸ್ತುನ ಕೂಡ ನೀವು ಅಲ್ಲಿ ಇಡ್ಬೋದು. ಆ್ಯಂಡ್ ಇಲ್ಲೂ ಅಷ್ಟೇ ನಿಮಗೆ ಕ್ವೀನ್ ಸೈಜ್ ಬೆಡ್ ಹಾಕೊಳ್ಳೋಕ್ಕೂ ಕೂಡ ಪ್ರಾವಿಷನ್ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲೂ ವಿಂಡೋಸ್ ಇರೋದ್ರಿಂದ ಗಾಳಿ ಬೆಳಕಿಗೆ ಯಾವುದೇ ರೀತಿ ತೊಂದರೆ ಇಲ್ಲ. ಆ್ಯಂಡ್ ಇಲ್ಲೂ ಅಷ್ಟೇ ನಿಮಗೆ ಡಿಫ್ರೆಂಟ್ ಆಗಿರುವಂಥ the same wall paint ಮಾಡಿದ್ದಾರೆ. Because match ಆಗಲಿ, ಪೇಂಟ್ಗೂ ವಾಲ್ ಪೇಂಟ್ಗೂ ಮ್ಯಾಚ್ ಆಗಲಿ ಅನ್ನೋದಕ್ಕೆ ಸೇಮ್ ವಾಲ್ ಪೇಂಟ್ ಕೂಡ ಮಾಡಿದ್ದಾರೆ. ಜೊತೆಗೆ ಇದನ್ನು ಅಟ್ಯಾಚ್ ವಾಶ್ರೂಮ್ ಇದೆ ಅಂತ ಹೇಳಿದೆ. ಸೊ ಇದು ಆ್ಯಕ್ಚುಲಿ ಹಿಡನ್ ಆಗಿರುವಂಥ ವಾಶ್ರೂಮ್, ಮನೆ ರೂಮ್ ಡೋರಿಂದ ಹಿಂದೆ ಇರುವಂಥ ವಾಶ್ರೂಮ್ ಇದು. ಸೊ ಇಲ್ಲಿ ಅವ್ರು ಯೂಸ್ ಮಾಡಿರುವಂಥ ಫಿಟ್ಟಿಂಗ್ಸ್ ಬಂದು ಒನೈಡಾ ವಿವೋ. ಆ್ಯಂಡ್ ಇಲ್ಲೂ ಕೂಡ ನಿಮಗೆ ಗೀಸರ್ ಫೆಸಿಲಿಟಿ ಕೊಟ್ಟು ಗೀಸರಿಗೆ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಇನ್ನು ಟೆರೆಸ್ ವಿಚಾರಕ್ಕಂತ ಬಂದರೆ ನಿಮಗೆ ಇಲ್ಲಿ ಕಂಪ್ಲೀಟಾಗಿ ಡ್ಯಾಂಪ್ ಪ್ರೂಫ್ ಪೇಂಟ್ ಮಾಡಿರ್ತಾರೆ. ಸೊ ನೀರು ಯಾವುದೇ ರೀತಿ ನೀರು ನಿಲ್ಲಲ್ಲ ಇಲ್ಲಿ. ಆ್ಯಂಡ್ ಇನ್ನು ಟ್ಯಾಂಕ್ ವಿಚಾರಕ್ಕಂತ ಬಂದರೆ ಇಲ್ಲಿ ನಿಮಗೆ ಫೈವ್ ಹಂಡ್ರೆಡ್ ಲೀಟರ್ ಟ್ಯಾಂಕ್ ಕೊಟ್ಟಿದ್ದಾರೆ. ಇನ್ನು ಸಂಪ್ ಅಂತ ಬಂದರೆ ನಿಮಗೆ ಸೆವೆನ್ ತೌಸಂಡ್ ಲೀಟರ್ ಸಂಪ್ ಕೊಟ್ಟಿದ್ದಾರೆ. ಆ್ಯಂಡ್ ನಿಮ್ಗೆ ಇಲ್ಲಿ ಬಟ್ಟೆ ಹಾಕ್ಲಿಕ್ಕೂ ಕೂಡ ಇಲ್ಲಿ ನಿಮಗೆ ನೋಡ್ಬೋದು ಟೀ ಸ್ಟ್ಯಾಂಡ್ ಮಾಡಿಕೊಟ್ಟಿದ್ದಾರೆ. ಸೊ ನಿಮಗೆ ಬಟ್ಟೆ ಹಾಕ್ಲಿಕ್ಕೂ ಯಾವುದೇ ರೀತಿ ತೊಂದರೆ ಇಲ್ಲ. ಇನ್ನು ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ ಇಡೋಕ್ಕೂ ಕೂಡ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಈ ಕಡೆ ಒಂದು ಈ ಕಡೆ ಒಂದು ಟ್ಯಾಪ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ ಟ್ಯಾಂಕ್ ವಿಚಾರಕ್ಕಂತ ಬಂದರೆ ನಿಮ್ಗೆ ಇಲ್ಲಿ ಫೈವ್ ಹಂಡ್ರೆಡ್ ಲೀಟರ್ಸ್ ಟ್ಯಾಂಕ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನು ಸಂಪ್ ವಿಚಾರಕ್ಕಂತ ಬಂದರೆ ನಿಮಗೆ ಸೆವೆನ್ ತೌಸಂಡ್ ಲೀಟರ್ಸ್ ಸಂಪ್ ಕೊಟ್ಟಿದ್ದಾರೆ. ಇನ್ನು ಈ ಮನೆಯ ಸುತ್ತಮುತ್ತ ಇರುವಂಥ ಅಮ್ಯುನಿಟೀಸ್ ವಿಚಾರಕ್ಕಂತ ಬಂದರೆ ಇಲ್ಲಿ ಕಾಲೇಜ್ ಬಂದು ಮಾರ್ವೆಲ್ ಪಿ ಯು ಕಾಲೇಜ್ ಇದೆ. ಇನ್ನು ಹಾಸ್ಪಿಟಲ್ ಅಂತ ಬಂದರೆ ನಿಮಗೆ ಇಲ್ಲಿ ಕಾವೇರಿ ಹಾಗೂ ನಿರ್ಮಲಾ ಹಾಸ್ಪಿಟಲ್ ಇದೆ. ಇನ್ನು ನಿಮಗೆ ಮನೆಗೆ ದಿನನಿತ್ಯ ಬೇಕಾಗಿರುವಂಥ ವಸ್ತುಗಳು ಬೇಕು ಅಂದರೆ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರ್ಸಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಸಿಗುತ್ತೆ. ಇನ್ನು ಆಟೋ ಆಗಲಿ, ಬಸ್ ಸ್ಟ್ಯಾಂಡ್ ಆಗಲಿ, ಪ್ರತಿಯೊಂದು ನಿಮಗೆ ಫೈವ್ ಹಂಡ್ರೆಡ್ ಮೀಟರ್ಸ್ ಡಿಸ್ಟೆನ್ಸಲ್ಲೇ ಇರುತ್ತೆ. ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಮನೆ ಅಂತ. ನಿಮಗೆ ಈ ಮನೆ ಕೋಟ್ ಮಾಡ್ತಿರೋ ಪ್ರೈಸ್ ಬಂದು ಫಿಫ್ಟಿ ಸಿಕ್ಸ್ ಲ್ಯಾಕ್ಸ್, Negotiable ಕೂಡ ಇದೆ. ನಿಮ್ಗೆ ಏನಾದರೂ ಈ ಮನೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ಅಥವಾ ನೀವು ಡೈರೆಕ್ಟಾಗಿ ನಮ್ಮ ಆಫೀಸಿಗೂ ಕೂಡ ಬಂದು ಬುಕ್ ಮಾಡ್ಕೋಬೋದು. ನಮ್ಮ ಆಫೀಸ್ ಲೊಕೇಟ್ ಆಗಿರೋದು ರಾಮಸ್ವಾಮಿ ಸರ್ಕಲಲ್ಲಿ. ನೀವು ಅಲ್ಲೂ ಕೂಡ ಬಂದು ನಿಮಗೆ ಯಾವುದೇ ರೀತಿ ಇಷ್ಟ, ಯಾವುದೇ ಪ್ರಾಪರ್ಟಿ ಇಷ್ಟ ಆಗಿದ್ರೆ ನೀವು ಅಲ್ಲಿ ಬಂದು ಬುಕ್ ಮಾಡ್ಕೋಬೋದು. ಸೊ ಇನ್ನೂ ಹೆಚ್ಚೆಚ್ಚು ಒಳ್ಳೊಳ್ಳೆ ಪ್ರಾಪರ್ಟೀಸ್ನ ನಾವು ನಿಮ್ಮ ಮುಂದೆ ತರ್ತಿರ್ತೀವಿ. ಸೊ ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you. Jai Shriram.